ನಮ್ಮ ರೈತರ ಹಗಲಿರುಳಿಗೆ ರೈತರಿಗೆ ತೊಂದರೆ ಕೊಟ್ಕೊಂತಾನೆ ಇದ್ದಾರೆ. ಭೂ ಸ್ವಾಧೀನಕ್ಕೆ ಅವರೇ ಮುಂದೆ ಬಿದ್ದು ಅಧಿಕಾರಿಗಳು ತ ತರಿಸೋವಂಥ ವ್ಯವಸ್ಥೆ ಮಾಡ್ತಿದ್ದಾರೆ. ನಾವು ಮತ್ತೆ ಅದನ್ನು ಹೋರಾಟ ಮುಖಾಂತರ ವಾಪಸ್ ಕಳ್ಸಿ ಹಿಂಗೆ ನಡೀತಾ ಇದೆ. ರ ಬಳ್ಳಾರಿಯಲ್ಲಂತೂ ವಿಪರೀತ ಆಗ್ಬಿಡೋದು. ಕೆ I D ಬಿದು ಮತ್ತು ಈ ಫ ಇಂಡಸ್ಟ್ರಿಯಲ್ ಪರ್ಪಸ್ ಮಾಡಿ ಏನು ರೈತರಿಗೆ ಇದು ಮಾಡ್ತಾ ಭಾಳ ಅನ್ಯಾಯ ನಡೀತಿದೆ ಭೂಮಿಯಲ್ಲಿ. ಅದರಲ್ಲಿ ನಮ್ಮ ಸಂಡೂರು ತಾಲೂಕಿನಾದ್ಯಂತ ಈಗ ಬಾಕರಾಬ್ ಅಂತ ಮಾಡಿಬಿಟ್ಟಿದ್ದಾರೆ. ಒಳ್ಳೊಳ್ಳೆ ಭೂಮಿಗಳನ್ನೆಲ್ಲ ಬಾಕರಾಬ್ ಅಂತ ಮಾಡಿದ್ದಾರೆ. ನಾವು ಹಲವು ಬಾರಿ ಹೋರಾಟ ಮಾಡಿದ್ದೀವಿ. ಅದನ್ನು ಹಂಗೆ ಇದನ್ನು ಕೃಷ್ಣ ಬೈರೇಗೌಡರು ಕೂಡ ಕೊಟ್ಟಿದ್ದೀವಿ. ಸಿ ಎಂ ಮುಖಾಂತರ ನಮ್ಮ ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಸಾಹೇಬರು ಕೂಡ ಕೊಟ್ಟಿದ್ದೀವಿ. ಅವರೆಲ್ಲ ಮಾಡ್ತೀನಿ ಅಂತ ಹೇಳಿದ್ದಾರೆ. ಬಟ್ ಯಾವುದು ಕಾರ್ಯಗತ ಆಗ್ತಾ ಇಲ್ಲ. ನಮಗೆ ಆತಂಕ ಇದೆ. ಯಾಕಂದ್ರೆ ಮೇಲೆ ಲೋನ್ ಎಲ್ಲ ಇದೆ. ಮಾನ್ಯ ಸಚಿವರು ನಮ್ಮ ಸಂಡೂರವರೇ ಇದ್ದಾರೆ, ಸಂತೋಷ್ ಲಾಡರು ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ ನಾವು ಮಾಡಿಸ್ತೀವಿ ಅಂತೇಳಿ. ಬಟ್ ಹೇಳಿ ಅವಲ್ಲಿ ಎರಡು ವರ್ಷ ಆಯಿತು. ಎರಡು ವರ್ಷ ಆದರೂ ಕೂಡ ಯಾವುದು ಕೈಗೆ ಎತ್ಕೊಂಡಿಲ್ಲ. ನಮ್ಮ ರೈತರ ಆತಂಕದಿಲ್ಲ. ಅದ್ರ ಎದಕ್ಕಪ್ಪ ಅಂದ್ರೆ ಅದ್ರ ಮೇಲೆ ಲೋನ್ಸ್ ಎಲ್ಲ ಇದ್ದಾವೆ. ಇವಾಗ ಇವಾಗ ಆಲ್ರೆಡಿ ಅದನ್ನು ಲೋನ್ ಇದ್ದಾವೆ. ಆ ಲೋನ್ ಎದಕ್ಕಪ್ಪ ಅಂದ್ರೆ ಪಟ್ಟ ಇರೋದಕ್ಕೆ ತಾನೇ ಲೋನ್ ಕೊಡೋದು, ಯಾವುದೇ ಬ್ಯಾಂಕ್ ಆಗಲಿ. ಇವಾಗ ಅದನ್ನು ಬಾಕರಾಬ್ ಅಂತ ಮಾಡಿದರೆ ನಮ್ಮ ರೈತರು ಆತಂಕ ಇದ್ದಾರೆ. ಇದಕ್ಕೆ ದೊಡ್ಡ ಹೋರಾಟ ಕೂಡ ಮಾಡಿದ್ದೀವಿ. ಮುಂದೆ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಅಳಲನ್ನು ತೊಳ್ಕೊಂಡಿದ್ದೀವಿ. ನೀವು ಕೂಡ ಇದನ್ನು ಬಿತ್ತರಿಸ್ಬೇಕಂತೇಳಿ ತಮ್ಮಲ್ಲಿ
ಕೃಷಿ ಸಚಿವರು ಯಾವತ್ತಾರು ಮಧ್ಯ ಪ್ರವೇಶ ಮಾಡಿದಾರಾ?
ಬಂದಿದ್ದ ಬಳ್ಳಾರಿಗೆ ಬಂದಾಗ ಅವ್ರ ಹತ್ರ ಮಾತಾಡಿದ್ದೀವಿ, ಅದನ್ನು ಲೆಟ್ರ್ ಕೂಡ ಕೊಟ್ಟಿದ್ದೀವಿ. ಎಷ್ಟೆಷ್ಟು ಬಾಕರಾಬ್ ಆಗಿದೆ, ಯಾರ್ಯಾರು ಆಗಿದೆ. ಯಾಕಂದರೆ ಬ್ರಿಟಿಷ್ ಕಾಲದಲ್ಲಿ ಕೊಟ್ಟಂಥ ಪಟ್ಟಗಳಿದ್ದಾವೆ, ಅವರೆಲ್ಲ ಅವೆಲ್ಲ ನಾವು ಫೇಕ್ ಅಂತ ಹೇಳ್ತಾರೆ. ಅದು ಫೇಕ್ ಇರೋದ್ರೆ ಅವ್ರು ಪರಿಶೀಲನೆ ಮಾಡ್ಬೋದಲ್ಲ. ಇವಾಗ ನಾವು ಮನೆಯಲ್ಲಿ ಯಾರು ದಾಖಲೆ ಸೃಷ್ಟಿ ಮಾಡೋಕ್ಕಾಗಲ್ಲ. ಹಾಗಾಗಿ ಅದನ್ನು ಪರಿಶೀಲನೆ ಮಾಡಿ ಬೇಗನೆ ನಮ್ಮ ಸಂಡೂರು ರೈತ ಭಾಗದ, ಬಳ್ಳಾರಿ ಭಾಗದ ಗಣಿ ಪದ, ಎದಕ್ಕಂದರೆ ಗಣಿ ಅಂದ್ಕೊಳ್ಳಿ ಎಲ್ಲರಿಗೆ ಅಲ್ಲೆಲ್ಲ ಸಮೃದ್ಧ, ನಾವು ಯಾರಲ್ಲಿ ಸಮೃದ್ಧ ಸಮೃದ್ಧ ಬೆಳಕೆ ಅಷ್ಟು ಮಾತ್ರ ತೊಂಬತ್ತು ಪರ್ಸೆಂಟ್ ತೊಂಬತ್ತೈದು ಪರ್ಸೆಂಟ್ ಮಾತ್ರ ಅಲ್ಲ, ಅದು ಐದು ಪರ್ಸೆಂಟ್ ಮಾತ್ರ ಚೆನ್ನಾಗಿರೋದು. ಇನ್ನು ತೊಂಬತ್ತೈದು ಪರ್ಸೆಂಟ್ ನಮ್ಮ ರೈತರು, ಕೃಷಿ ಕಾರ್ಮಿಕರು ಎಲ್ಲ ನಲಿಗೆ ಹೋಗಿಬಿಟ್ಟಿದೆ ಆ ಧೂಳಿದಿಂದ, ಕೆ ಡಿ ಅಕ್ವೈರಿಂದ. ಇವತ್ತು ಇವರೇ ಹೊಲ ಇಳಿರ್ಬೋದು.
ದಾಖಲೆ ಬಗ್ಗೆ ಸ್ವಲ್ಪ ಮಾತಾಡು ಮಾತಾಡು.
ತಡಿ ಒಂದು ನಿಮಿಷ ಮಾತಾಡ. ಈ ಈ ಥರ ಎಲ್ಲ ನಮಗೆ ಅನ್ಯಾಯ ಆಗಿದೆ. ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಮುಖಾಂತರ ನಾವು ಇಲ್ಲೆಲ್ಲ ನಾವು ಹೇಳ್ತಾ ಇದ್ದೀವಿ. ಇಲ್ಲ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಬ ಭಾಳ ಸರಿ ಬಂದು ನಮ್ಮ ಸೊಂಡೂರಿಗೆ ಬಂದು ಹಳ್ಳಹಳ್ಳಿಗೆ ಬಂದು ಇದನ್ನು ಪ್ರಸ್ತಾವ ಮಾಡಿ ನಾವು ಜನಸಂಗ್ರಾಮ ಪರಿಷತ್ನವರು ಅಲ್ಲೇ ದೇವದಾರಿ ಬಗ್ಗೆ ಅಲ್ಲೇ ದೇವದಾರಿಯಲ್ಲಿ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡು ನಾವು ಅಲ್ಲೇ ಹೋರಾಟ ಮಾಡಿ ಆ ಗಣಿಗಾರಿಕೆ ಹುಡುಗ ಸ್ಥಗಿತ ಮಾಡ್ಬೇಕಂತೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಎಂ ಎಲ್ ಕೆ ನಾಯ್ಡು, ಕಲ್ಯಾಣ ಕರ್ನಾಟಕ ವಿಭಾಗೀಯ ಕಾರ್ಯದರ್ಶಿ.